ತಿರುಪತಿಲಿ ಭಗವಂತನಿಗೆ ಪುಲಿಹೋರ, ಪೊಂಗಲ್ಲು, ಚಕ್ರಿ ಪೊಂಗಲ್ ಇಡ್ತಾರೆ. ಸೊ ಬೃಂದಾವನದಲ್ಲಿ ಕೃಷ್ಣನಿಗೆ ಪೂರಿ, ಹಲ್ವಾ, ಸಬ್ಜಿ ಹಿಂಗಿಡ್ತಾರೆ. ಒಂದೊಂದು ಪ್ಲೇಸಸ್ ಒಂದೊಂದು ಟೈಪ್ ಪ್ರಸಾದಗಳು. ಇವಾಗ ಇಲ್ಲಿ ಮಾಯಪುರ ಕಡೆ ಎಲ್ಲ ಡಿಫ್ರೆಂಟ್ ಸ್ಟೈಲ್, ನಮ್ಮ ಕಡೆ ಡಿಫ್ರೆಂಟ್. ಆದರೆ ಪೂರಿಲಿ ಡಿಫ್ರೆಂಟ್ ರೈಸು, ಸಾಂಬಾರು, ಅದು ಬೇಳೆ ಆ ಟೈಪ್ ಇರುತ್ತಲ್ಲಿ. ಆದರೆ ಭಗವಂತ ಜಗನ್ನಾಥ ಸ್ವಾಮಿಗೆ ಆ ಊರಿಗೆ ಒಬ್ಬನು ಒಂದು ಸ್ವೀಟ್ ಸ್ಟಾಲ್ ಇರೋದು ಎಲ್ಲಿ? ಪೂರಿನಲ್ಲಿ. ಮಹಮ್ಮಡಿಯನ್ ಮಿಠಾಯಿ ವಾಲ ಅಂತ ಹೆಸರೇನು? ಮಹಮ್ಮಡಿಯನ್ ಮಿಠಾಯಿ ವಾಲ ಅಂದ್ರೆ ಅವನು ಮುಸ್ಲಿಂ ಮಿಠಾಯಿ ಅಂಗಡಿ ಅಂತ, ಸ್ವೀಟ್ ಅಂಗಡಿ ಅಂತ. ಅವ್ರ ಮನೆಗೆ ನಾರ್ತ್ ಇಂಡಿಯಲ್ಲಿದ್ದ ಒಂದು ಸಂಬಂಧಿಕರು ಬಂದರು. ಆ ಸಂಬಂಧಿಕರು ಬಂದು ಯಾರನ್ನ ಬಂದರೆ ಸ್ವೀಟ್ ತಂದು ಕೊಡ್ತಾರೆ ತಾನೆ, ಅವ್ರು ಸ್ವೀಟ್ ತಂದು ಕೊಡ್ತಾರೆ. ಆ ನಾರ್ತ್ ಇಂಡಿಯಾಲಿದ್ದ ಮುಸ್ಲಿಂ ಏರಿಯಾ ಅಂತ ಇದು ಈ ಕಾಜಾ ಬಂದು ಆಗ್ರಾ ಏರಿಯಾನಾಗ ಮಾರ್ತಾರೆ, ಮುಸ್ಲಿಮ್ನಾಗ ಪೀಪಲ್ಸ್ ಮಾಡೋದು ಕಾಜಾ. ಸೊ ಅವ್ರು ಮುಸ್ಲಿಮ್ಸ್ ಅಲ್ಲ, ಅವ್ರು ತಂದು ಅವ್ರು ಕೊಟ್ರಂತ ಅವ್ರು ತಿಂತಿದ್ರು. ಒಬ್ಬ ಹುಡುಗ ಮಾಳೆ ಮೇಲೆ ಎತ್ತಿ ತಿಂತಾಯಿತ್ತು. ಜಗನ್ನಾಥ ಸ್ವಾಮಿ ಪೂರಿ ಟೆಂಪಲ್ ಇದ್ದ ನೋಡು ಅಂತ ಪೂರಿ, ಏ ನನಗೆ ಬೇಕು ಐಟಮ್ ಅಂತ. ಅದು ಕರ್ಮ ಕರ್ಮ ಅಂತ ಇರ್ತತೆ, ಸ್ವೀಟ್ ಇರ್ತತೆ, ಅದು ಡಿಫ್ರೆಂಟ್. ಒಳಗಡೆ ಹೋದ್ರೆ ಅದು ಮೆತ್ತಗಾಗೋಗ್ಬಿಡುತ್ತೆ. ಜಗನ್ನಾಥ ಸ್ವಾಮಿ ಇವ್ರಿಗೆ ಹೆಂಗ್ ಹೇಳ್ಬೇಕಪ್ಪ ಇದನ್ನ? ಮುಸ್ಲಿಂ ಐಟಮ್ನ ಇವ್ರಿಗೆ ಹೆಂಗ್ ಹೇಳ್ಬೇಕು? ಈ ಪೂಜಾರಿಗಳು ಬರೀ ಅನ್ನ ಪಲ್ಯ ಸಾಂಬಾರು, ಅನ್ನ ಪಲ್ಯ ಸಾಂಬಾರು, ಕೇಸರಿ ಬಾತು, ವಾಂಗಿ ಬಾತು ಬರೀ ಇವೇ ಇಡ್ತಿದಾರೆ. ಹಾಕಿ ಸಾಕಾಗ್ಬಿಟ್ಟು ತಿಂತೀನಿ. ಸೊ ಅವಾಗ ಭಗವಂತ ಏನು ಮಾಡಬೇಕು ನೋಡ್ದ, ಪೂಜಾರಿಗೆ ಹೇಳಕ್ ಪ್ರಯತ್ನ ಮಾಡಿದ, ಯಾರು ಕೇಳಕ್ಕಾಗ್ಲಿಲ್ಲ. ಅವ್ರು ಬಿಡೋ ಹೋಲಿ ಅಂತೇಳಿ ಆ ಮಹಮ್ಮಡಿಯನ್ ಮಿಠಾಯಿ ವಾಲ ಇದ್ದಲ್ಲ, ಅವನ ಕನಸಿಗೆ ಹೋದ. ಹೋಗಿ, ಅಲ್ಲಪ್ಪ ನಿಮ್ಮ ಮನೆ ನಿಮ್ಮ ತಂಗಿಯವ್ರು ಬಂದಿದ್ರಲ್ಲ ಆಗ್ರಲ್ಲಿದ್ದ ಒಂದು ಐಟಮ್ ತಂದಿದ್ರು ಗೊತ್ತಾ? ಏನು ಐಟಮ್? ಫಸ್ಟ್ ಅವ್ರು ನೀವು ಯಾರು ಸ್ವಾಮಿ ಅಂದರೆ, ಈ ಊರು ರಾಜ ನಾನು ಅಂತ ಹೇಳಿದ್ರಂತೆ. ಅಯ್ಯ ಹೌದು, ಜಗನ್ನಾಥ ಸ್ವಾಮಿ ಕೇಳಿ ದೊಡ್ಡ ದೊಡ್ಡ ಕಣ್ಣಿರ್ತಾವ, ನಾನೇ ಅವನು, ನಿಮ್ಮ ಒಂದು ಪ್ರಶ್ನೆ ಕೇಳಕ್ಕೆ ಬಂದಿನ ಕನಸ್ನಾಗ. ಏನು ಹೇಳಿದ್ರು? ನಿಮ್ಮ ತಂಗಿಯವ್ರು ಬಂದಿದ್ರಲ್ಲ, ಅವ್ರು ಒಂದು ಬಾಕ್ಸ್ ತುಂಬ ತಂದಿದ್ರು ನೋಡು, ಅದೇನು ಐಟಮು ಅದು? ಅದು ಕಾಜಾ ಆದ್ರೆ ಹೆಸರು ಅದು. ನನಗೆ ಆ ಐಟಮ್ ಬೇಕು. ಅರೆ ನಾವು ಮುಸ್ಲಿಮ್ಸು, ಅದು ನಮ್ಗೆ ಇಲ್ಲಿ ನಂಗೆ ಗೊತ್ತಿಲ್ಲ ಸ್ವಾಮಿ, ಮಾಡಕ್ಕೆ ಬರೋಕ್ಕಿಲ್ಲ. ನೀವು ಎಷ್ಟೋ ಐಟಮ್ಸ್ ಮಾಡ್ತೀರಲ್ಲ ನೀವು ಎದಕ್ಕೆ ಕೊಡಬಾರ್ದು? ಇಲ್ಲ ಸ್ವಾಮಿ, ನೀನೇ ಹೇಳ್ಕೊಡು ಹೆಂಗೆ ಮಾಡಬೇಕು. ಆಯ್ತು, ಅವ್ರು ಹೇಳಿಕೊಟ್ರೆ ಪೇಪರ್ನ ಬರ್ಕೊಂಡವ್ರು, ಕನಸಾಗ ಬರ್ಕೊಂಡು ಬೆಳಗ್ಗೆ ಕಣ್ಣು ಎತ್ತಿ ನೋಡಿದ್ರೆ ಪೇಪರ್ನ ಬರ್ದಿಟ್ಟಾನ ಪಾಪ. ಸೊ ಬೆಳಿಗ್ಗೆದ್ದ ಭಗವಂತ ಹೇಳ್ದ ಲಾಸ್ಟಿಗೆ, ಬೇಸ್ ತಲೆಗೆಲ್ಲ ಸ್ನಾನ ಮಾಡಿ ಮನೆಗೆ ಕಸ ಗಿಸ ಬಳ್ದು ಎಲ್ಲ ಸ್ನಾನ ಮಾಡಿ ಪಾತ್ರೆ ತೊಳೆದು ಮಾಡು ಅಂತ ಹೇಳ್ತಾರೆ. ಅವ್ರು ಸ್ವಲ್ಪ ಜಲ್ದಿ ಸ್ನಾನ ಮಾಡೋಂಗಿಲ್ಲ ಅವರು.
ಸೊ ಜಗನ್ನಾಥ ಸ್ವಾಮಿ ಅದನ್ನು ಬೆಳಿಗ್ಗೆ ಅವ್ನು ಎದ್ಬಿಟ್ಟು ಎಲ್ಲರಿಗೂ ಹೇಳಿದ, "ಏ, ಬಡೆ ಬಡೆ ಹಾಕ್ಯಾವಲ್ಲ," ಅಂದ್ರೆ ದೊಡ್ಡ ದೊಡ್ಡ ಕಣ್ಣು, ಸ್ವಾಮಿ ನನ್ನ ಕನಸಿಗೆ ಬಂದಾನೆ, ಏನೋ ಒಂದು ಐಟಮ್ ಮಾಡ ಅಂತ ಹೇಳೇನೆ. ಎಲ್ಲ ಸ್ನಾನಗಳು ಮಾಡ್ಕೊಳ್ರಿ, ಎಲ್ಲ ಮಾಡಿ ಪಾತ್ರೆಗೆಲ್ಲ ತೊಳೆದು ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ರು. ಕ್ಲೀನ್ ಮಾಡಿ ಪೇಪರ್ ತೆಗೆದ. ಹೆಂಗೆ ಮಾಡಬೇಕು? ಫಸ್ಟು ಹಿಟ್ಟು ಕಲಿಸ್ಬೇಕು, ಸ್ವಲ್ಪ ಮೈದಾ ಹಿಟ್ಟು ಸ್ವಲ್ಪ ಅದ್ರ ಮಿಕ್ಸ್ ಮಾಡಬೇಕು, ಉದ್ದ ತೀಡಬೇಕು, ಅದರ ಕಟ್ ಮಾಡಿ ಮತ್ತೆ ಅದನ್ನು ಮಡಿಸ್ಬೇಕು, ಮಡಿಸ್ಬಿಟ್ಟು ಅದನ್ನು ಕರೆದ್ಬಿಟ್ಟು ಮತ್ತೆ ಪಾಕದಲ್ಲಿ ಹಾಕಬೇಕು. ಹಿಂಗೆಲ್ಲ ಮಾಡಿದ ಭಾರಿ ಸೂಪರ್ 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 ಡೂಪರ್. ಇದು ಯಾವ ಟೈಮ್ನಾಗ ಕೊಡ್ತಾರೆ ನೈವೇದ್ಯ ಅಂದರೆ ಮಧ್ಯಾಹ್ನ 4 ಗಂಟೆಗೆ ಕೊಡ್ತಾರೆ. ನಾನು ಒಂದು ಈ ಕತೆ ನಾನು ಹೇಳಿ ಪೂರಿ ಒಂದು ಸಲ ಎಷ್ಟೋ ಸಲ ಹೋಗಿದ್ದೆ. ಈ ಕತೆ ಹೇಳಿದ್ರೆ 4 ಗಂಟೆಗೆ ಸಿಗುತ್ತೆ ಅನ್ನೋದು ಹೋಗಿದ್ದೆ. ಮೂರು ಪುಟ್ಟಿಗಳು ಬರ್ತವೆ, ಇಷ್ಟು ಪುಟ್ಟಿ ಅಲ್ಲ, ಇಷ್ಟು ದೊಡ್ಡ ಪುಟ್ಟಿಗಳು. ಅದು ಹೊತ್ಕೊಂಡ್ ಬರೋನು ಮೈಯೆಲ್ಲ ಪಾಕೆ. ಅದು ಹೊತ್ಕೊಂಡು ಭಗವಂತ ಬರಕ್ ಭಗವಂತನ ಬರಕ್ ಕುಡ್ಸಿದಿಲ್ಲಂತೆ. ಪಾಕ ಆಗಕ್ ಮುಂಚೆ ಭಗವಂತ ಕೈ ತಿನ್ಬಿಡ್ತಾನಂತೆ. ಅಷ್ಟು ಇಷ್ಟ ಭಗವಂತನಿಗೆ. ಸೊ ಇವನು ರೆಡಿ ಮಾಡ್ತಾ ಇದ್ದಾನೆ, ಎಲ್ಲ ರೆಡಿ ಮಾಡಿ ಪಾಕ ಹಾಕಿ ದೊಡ್ಡ ಪುಟ್ಟಿ, ಪುಟ್ಟಿ ಅಂದ್ರೆ ಪುಟ್ಟಿ ಅಲ್ಲ,
ಪುಟ್ಟಿ ಪುಟ್ಟಿ.
ಪುಟ್ಟಿ ಪುಟ್ಟಿ, ಸಾರಿ, ನನ್ನ ಭಾಷೆ ಪುಟ್ಟಿ, ಬಿದಿರು ಪುಟ್ಟಿ, ಎರಡು ಬಿದಿರು ಪುಟ್ಟಿ ತಗೊಂಡು ಎಲ್ಲ ತುಂಬಿಸಿ ಬೇಸ್.
ಬಿದಿರು ಪುಟ್ಟಿ.
ನಮ್ಮ ಮೈಸೂರು ಪಾಕ್ ಇಟ್ಟಿರ್ತಾರೆ ನೋಡಿ, ಮೇಲೆ ಹಿಂಗೆ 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 ಇಟ್ಟಿರ್ತಾರೆ, ಗೋಡೆ ಥರ ಕಟ್ಟಿರ್ತಾರೆ ನೋಡಿ, ಆ ಟೈಪ್ ಅದನ್ನೆಲ್ಲ ಒಬ್ರೊಂದೊಂದು ಒಂದು ಒಂದ್ರ ಮೇಲೆ ಅದು ಪಾಕ ಇಳಿತಾ ಇದೆ. ಅದನ್ನು ಹೊತ್ಕೊಂಡು ಟೆಂಪಲ್ಗೆ ಎಂಟರ್ ಆದ. ಆ ಟೆಂಪಲ್ 30,000 ಜನ ಅಲ್ಲಿ ಪೂಜಾರಿಗಳು ಇರೋದು. ಅವ್ರು ಒಳಗಡೆ ಹೆಂಗ್ ಬಿಡ್ತಾರೆ? ಹೊರಗಡೆ ಐಟಮ್ ಮಾಡಿದ್ ಯಾರು ಬೆಳಗಳು ಒಳಗಡೆ. ಏ ಏ ಯಾರ ನೀನು? ಅವನು ತಲೆಗೆ ಬಟ್ಟೆ ಕಟ್ಕೊಂಡು ಕಾಣಿಗೆ ಗೊತ್ತಾಗಬಾರ್ದು ಯಾರಿಗೆ ಅಂತ. ಆದ್ರೆ ಮುತುರು ಮುಸುರು ಗಡ್ಡ ಬಿಟ್ಟು ಅದು ಮಾತ್ರ ಹೊರಗೆ ಬಂದಿದೆ. ಅವ್ರು ಏ ಅಯ್ಯೋ ಅಮ್ಮ, ನೀನು ಅನ್ನ ಮಾತಾಡ್ತಾ ನೀನು ಒಳಗೆ ಹೆಂಗ್ ಬರ್ತೀವೋ ಹಂಗ ಎಲ್ಲ ಭಯ ಆಗುತ್ತೆ. ಅಲ್ಲಪ್ಪ, ನನಗೆ ರಾತ್ರಿ ಕನ್ಸಾಗ ಬಂದಿದ್ದ, ಅದು ಹೆಂಗ್, ಇದೇನು ವಿಚಿತ್ರ ಐಟಮ್ ಅಲ್ಲೋ, ಇದೇನು ಉದ್ದಕ್ಕೆ ತೆಳ್ಳಗೈತೆ, ಏ ಕೆಂಪಗೈತಿ ಇದು, ಅದ್ರಾಗ ಏನೋ ಸೋರ್ತಲ್ಲೋ, ಮೈಯೆಲ್ಲ ಸೋರ್ಬಿಡುತ್ತೆ ಅವ್ರಿಗೆ. ಇಲ್ಲಿ ಜಗನ್ನಾಥ ಸ್ವಾಮಿ, ಬಲದೇವ್, ಸುಭದ್ರಮ್ಮನಿಗೆ ಅಯ್ಯೋ ಬಂತು, ಇವ್ರು ಕಲಿ ಬಿದ್ಬಿಟ್ರಲ್ಲಪ್ಪ, ಇವ್ರು ಮಾತು ಕೊಟ್ಬಿಟ್ಟಿನಿ, ಇವ್ರ ಬಿಡಂಗಿಲ್ಲ, ಇವ್ರ ಜಗಳ ಆಡ್ಕಂಗಿಲ್ಲ, ಹೆಂಗ್ ಮಾಡ್ಬೇಕು? ಒಳಗೆ ಅಲ್ಲಿ ಮಾರಾಮಾರಿ ಜಗಳ ಅವ್ರಿಗೆ. ಇಲ್ಲೋ ಜಗನ್ನಾಥ ಹೇಳ್ದಾನ ಹಂಗೆ ಅವ್ರು ಏ ಹೆಂಗೆ ಹೇಳಿದ್ದು, ಬರೀ ನೀನು ಮುಸ್ಲಿಂ ಯಾವತ್ತು ಬರಕ್ಕಿಲ್ಲ, ಹಂಗೆ ಜಗಳ ಜಗಳ ಆಡ್ತಾ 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 ಇರ್ಬೇಕಾದ್ರೆ ಜಗನ್ನಾಥ ಸ್ವಾಮಿ ಏನು ಮಾಡಿದ್ರು, ನನ್ನ ಕೈಲಿ ಹೆಚ್ಚು ಕಡೆ ಮಾತಾಯ್ತಪ್ಪ ಆಗವಲ್ದು, ಗರುಡನ್ ಕರೆದಂತ, ಏ ಜಲ್ದಿ ಬಂದು ಇಮ್ಮಿಡಿಯೇಟ್ ಆಗಿ ಹೋಗಿ ನಿನ್ ಕೈಗೆ ಎಷ್ಟು ಪೀಸ್ ಬರ್ತಾವ? ಅಲ್ಲ ಸ್ವಾಮಿ, ನಾನು ಹುಡುಗರ್ತಾವ, ಎಷ್ಟು ಪೀಸ್ ಬರಲಿ ಅಷ್ಟು ಇಟ್ಕೋ, ಹಂಗೆ ಒಳಗೆ ಬಂದ್ಬಿಡು. ಅವರು ಒಬ್ರಿಗೊಬ್ರು ತಕ್ಕಿ ಮೇಲೆ ಜಗಳ ಆಡ್ತಾ ಇದಾರೆ. ಜಗಳ ಆಡ್ತಾ ಜಗಳ ಆಡ್ತಾ ಅವ್ನ ಬಟ್ಟೆಲ್ಲ ಉಚ್ಚೋಗ್ಬಿಡ್ತು, ಅವ್ನ ಮುಸ್ಲಿಮ್ ಗೊತ್ತಾಗ್ಬಿಡ್ತು. ಅವ್ರ ಜಗಳ ಇವ್ರ ಜಗಳ. ಒಂದು ಬಂಗಾರದ ಪಕ್ಷಿ ಸೀದಾ ಬಂದು ಅದ್ರ ಕೈ ಹಾಕ್ಬಿಟ್ಟು ಹಿಂಗೆ ಹಡ್ಕೊಂಡು, ಏ ಪಕ್ಷಿ ಪಕ್ಷಿ, ಈ ಜಗಳ ಬಿಟ್ಟು ಕಟ್ಟಿಗೆ ತಡ ಪಕ್ಷಿ ನೋಡೋದು. ಅದು ಗರುಡನ್ ಫಾಸ್ಟಿಗೆ ಯಾರು ಹೋಗ್ತಾರೆ, ಆ ಆಕಾಶ ಟಕ ಅಂತ ಹೋಗಿ ಗರ್ಭಗುಡಿ ಚಕ್ ಅಂತ ಹೋಗ್ಬಿಡು.
ಹೋಗಿ ಭಗವಂತ ಅವರು ಕಾಪ ಕಾಪ ಎಲ್ಲರೂ ಮೂವರು ತಿಂದು ಮೈಯೆಲ್ಲ ಪಾಕ, ಕೆಳಗಡೆ ಪೀಸ್ಗಳು. ಅವ್ರು ಎಲ್ಲಿ ಒಳಗೆ ಬಂದು ನೋಡಿದ್ರೆ ಅಷ್ಟು ಆಟೋಮೆಟಿಕ್ ಆ ಗರುಡ ಮಠದ ಗರುಡ ಇದ್ದಿಲ್ಲ ಫಸ್ಟಿಗೆ ಬಂದಾಗ, ಮತ್ತೆ ಆಮೇಲೆ ಮತ್ತೆ ಗರುಡ ಇದ್ದಂತೆ. ಎಲ್ಲರೂ ನೋಡಿದ್ರೆ ಜಗನ್ನಾಥ ಮುಂದೆ ನೋಡಿದ್ರೆ ಇಲ್ಲೆಲ್ಲ ಬಿದ್ದು ಪಾಕ ಪಾಕ ಆಗೋಗ್ಬಿಟ್ಟು ಅವ್ನು ಭಗವಂತ ಅವರು ಬೈಲಾರ, ಇದನ್ನ ಬಿಡ್ಲಾರ. ಸೊ ಅವಾಗೆಲ್ಲ ಸ್ವಾಮಿ ನಮಗೆ ಹೇಳಿದ್ರೆ ಮಾಡ್ತಿದ್ವಲ್ಲಪ್ಪ. ಆ ಭಗವಂತ ಹೇಳಿದ, ನೀನು ಯಾವಾಗ ಮಾಡ್ಬೇಕಯ್ಯ, ನೀನು ಹೇಳಿ ಹೇಳಿ ಸಾಕಾಗಿ ನಾನೇ ಒಂಥರ ಮಾಡ್ಸ್ಕೊಂತೀನಿ. ಜಗನ್ನಾಥ ಲೀಲೆ. ನೀವು ಕೂಡ ಯಾರಿಗೆ 4 ಗಂಟೆಗೆ ಎಷ್ಟು ಏನು ಟೇಸ್ಟ್ ಗೊತ್ತದು ಬಾಬಾ. ಅದು 4 ಗಂಟೆಗೆ ಆಫರಿಂಗ್ ಮಾಡ್ತಾರೆ ಅದನ್ನ. 4 ಗಂಟೆಗೆ ಒಳಗೆ ಹೋಗಿ ಬರ್ತೈತೆ ಹೊರಗೆ. ಅದೆಲ್ಲ ಬರಕ್ಕೆ ಬಿಡ್ತಿದ್ದಿಲ್ಲ, ಅಷ್ಟು ಮಾತ್ರ ವೆರಿ ಫಾಸ್ಟಾಗಿ ಪ್ಯಾಕ್ ಆಗಿಬಿಡ್ತಾನೆ, ಬೇರೆ ಸೇಲ್ ಆಗ್ಬಿಡ್ತು. ಸೊ ಆದ್ರೆ ನಾನು ಒಂದು ಬಾಕ್ಸ್ ಒಬ್ಬನೇ ತಿಂದ್ಬಿಟ್ಟು ಹಾಕಿ ಇಷ್ಟೊಬ್ಬ ಬಾಕ್ಸ್ ಎಲ್ಲರೂ ಏನು ಶುಗರ್ ಪೇಷಂಟ್ ಅಂದ್ರೆ ಕೇಳಿಲ್ಲ, ಅಷ್ಟು ಟೇಸ್ಟ್ ಆಗಿರ್ತಾರೆ ಮಾತ್ರ. ಸೊ ಹಂಗೆ ಜಗನ್ನಾಥ ಸ್ವಾಮಿ 54 ಐಟಮ್ ಭಗವಂತ ನೈವೇದ್ಯ ಮಾಡ್ತಾರೆ. 54 ಐಟಮ್ಗೆ 54 ಭಕ್ತರು ಕೊಟ್ಟಿರೋದಲ್ಲ.